ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಪಾವನಿ. ಇವತ್ತು ಸೋಮವಾರ, ನವರಾತ್ರಿಯ ಮೊದಲನೇ ದಿನ. ಸೋಮವಾರದ ವಿಡಿಯೋನ ಸೋಮವಾರನೇ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಎಲ್ಲ ಪೂಜೆಗೆಲ್ಲ ತಯಾರಿ ಮಾಡ್ಕೊಳ್ತಾ ಇರೋದು. ನಾನು ಯಾವ ರೀತಿ ನವರಾತ್ರಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತೀನಿ ಅಂತೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ಡೇ ಬೇಗನೆ ಸ್ಟಾರ್ಟ್ ಆಯಿತು. ಈಗ ಹೊಸಲು ಎಲ್ಲ ನೀಟ್ ಮಾಡಿಕೊಂಡು, ಅಂದರೆ ಬಾಗಿಲು ಮುಂದೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕಬೇಕಾಗಿತ್ತು. ಸ್ನಾನ ಮುಗಿಸ್ಕೊಂಡು ತುಳಸಿ ಕಟ್ಟೆಗೆ ಪೂಜೆ ಮಾಡಿಕೊಂಡು ಆಮೇಲೆ ರಂಗೋಲಿ ಹಾಕ್ಕೊಳ್ಳೋವಂಥದ್ದು. ಮೊದಲಿಗೆ ತುಳಸಿಗೆ ಅರಿಶಿನ ಕುಂಕುಮ ಮತ್ತು ವಿಭೂತಿನ ಇಟ್ಕೊಂಡು ಹೂವನ್ನು ಇಟ್ಕೊಂಡು ಆಮೇಲೆ ರಂಗೋಲಿ ಹಾಕ್ಕೊಳ್ಳೋವಂಥದ್ದನ್ನು ಮಾಡ್ತಾಯಿದ್ದೀನಿ. ಸೊ ತುಳಸಿ ಕಟ್ಟೆಗೆ ರಂಗೋಲಿ ಹಾಕಿದ್ದಾದಮೇಲೆ ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಪುಟ್ಟ ರಂಗೋಲಿ ಡಿಸೈನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ರಂಗೋಲಿ ಡಿಸೈನ್ ಹೇಗಿದೆ ಅಂತೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿನ್ನೆ ಪಿತೃಪಕ್ಷ ಹಬ್ಬ ಇದ್ದಿದ್ದರಿಂದ ಯಾವುದೇ ಕಾರಣಕ್ಕೂ ಅರಿಶಿನ ಕುಂಕುಮ ವಿಭೂತಿ ಹಚ್ಚಿ ಪೂಜೆ ಮಾಡ್ತಾ ಇರಲಿಲ್ಲ. ಸೊ ಹಂಗಾಗಿ ನಾನು ಪಿತೃಪಕ್ಷ ಹಬ್ಬ ಮಾಡದೇ ಇದ್ರೂ ಆ ರೀತಿ ಯಾವುದೂ ಮಾಡಲಿಲ್ಲ, ರಂಗೋಲಿ ಸಹ ಹಾಕಿರಲಿಲ್ಲ. ಸೊ ಹಂಗಾಗಿ ಇವತ್ತು ಒಂದು ಪುಟ್ಟದಾಗಿರುವ ರಂಗೋಲಿನ ಹಾಕ್ಕೊಳ್ತಾ ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ರಂಗೋಲಿ ಡಿಸೈನ್ ನೋಡ್ಕೊಂಡು ಬನ್ನಿ. ನೋಡಿದ್ರಲ್ವಾ ನಾನು ಹಾಕ್ತಿರೋ ಸಿಂಪಲ್ಲಾಗಿರೋ ರಂಗೋಲಿ ಹೇಗಿದೆ ಅಂತೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಲೈಕ್ ಆದರೆ ನೀವು ಒಂದ್ಸಲ ಟ್ರೈ ಮಾಡಿ. ಇವತ್ತು ಡೇ ಬೇಗ ಸ್ಟಾರ್ಟ್ ಆಗಿ ಬೇಗನೆ ಪೂಜೆ ಮುಗಿಸ್ಕೊಳ್ಬೇಕಾಗಿತ್ತು. ಅಂದರೆ ಎಂಟು ಗಂಟೆ ಒಳಗಡೆನೆ ಪೂಜೆನ ಮುಗಿಸ್ಕೋಬೇಕಾಗಿತ್ತು. ಸೊ ಹಂಗಾಗಿ ಬೇಗನೆ ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ.
ತುಂಬ ಸಿಂಪಲ್ಲಾಗಿಯೇ ಪೂಜೆ ಮಾಡಿಕೊಂಡಿದ್ದೆ.
ನಿನ್ನೆ ಪಿತೃಪಕ್ಷ ಹಬ್ಬ ಇದ್ದಿದ್ದರಿಂದ.
ಇವತ್ತು
ನವರಾತ್ರಿಯ ಮೊದಲನೇ ದಿನ ಆಗಿರೋದ್ರಿಂದ ಕಳಶ ಕೂರಿಸಿ ಗೌರಮ್ಮನ ಮಾಡಿಕೊಂಡು ಪೂಜೆ ಮಾಡೋವಂಥದ್ದು. ಸೊ ಹಂಗಾಗಿ ಇಲ್ಲೆಲ್ಲ ಕಳಶನ ತೆಗೆದಿಟ್ಕೊಂಡು ಫೋಟೋಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಪೂಜೆಗೂ ಮುಂಚೆ ನೈವೇದ್ಯಕ್ಕೆ ಇಟ್ಕೊಂಡ್ಬಿಟ್ರೆ ನೈವೇದ್ಯ ರೆಡಿ ಆಗೋದ್ರಲ್ಲಿ ಪೂಜೆಗೂ ಎಲ್ಲನೂ ರೆಡಿ ಮಾಡ್ಕೊಳ್ಬೋದು ಅಂತೇಳ್ಬಿಟ್ಟು ಇಲ್ಲಿ ಗ್ಯಾಸಿನ ಕಟ್ಟೆಗೆ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ದಿನ ಶೈಲಪುತ್ರಿ ದೇವಿಯನ್ನು ಆರಾಧನೆ ಮಾಡುವಂಥ ದಿನ. ಬಣ್ಣ ಬಿಳಿದಾಗಿರುತ್ತೆ. ಸೊ ನೈವೇದ್ಯಕ್ಕೆ ಅಂತೇಳ್ಬಿಟ್ಟು ಹಸುವಿನ ತುಪ್ಪವನ್ನು ಬಳಸಿ ಕೇಸರಿ ಭಾತನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ಕೇಸರಿ ಭಾತ್ ರೆಡಿ ಮಾಡ್ಕೊಳ್ತಾ ಇದ್ದಂಗೆನೆ ಪೂಜೆಗೇನು ತಯಾರಿ ಮಾಡ್ಕೊಳ್ಳೋವಂಥದ್ದು. ನಾವು ಕಳಶ ಇಡ್ತೀವೋ ಇಲ್ಲ ಅಖಂಡ ದೀಪ ಬೆಳಗ್ತೀವೋ ಇಲ್ಲ ಫೋಟೋಸು ವಿಗ್ರಹಗಳನ್ನು ಇಟ್ಕೊಂಡು ಪೂಜೆ ಮಾಡ್ಕೊಳ್ತೀವೋ, ಇದೆಲ್ಲ ಅವರವರ ಅನುಕೂಲಕ್ಕೆ ತಕ್ಕಂಗೆ ಅವರವರು ಮಾಡ್ಕೊಳ್ಳೋ ಪದ್ಧತಿಯಾಗಿರುತ್ತೆ. ಇದೇ ಥರ ಇದೇ ಪ್ರಾಸೆಸ್ ಮಾಡಬೇಕು, ಅವ್ರು ಅದನ್ನು ಮಾಡ್ತಿದ್ದಾರೆ ನಾವು ಅದನ್ನೇ ಮಾಡಬೇಕು, ಇಲ್ಲಾಂದರೆ ದೇವ್ರು ನಮಗೆ ಒಲಿಯಲ್ಲ ಅನ್ನೋದೇನಿರೋದಿಲ್ಲ. ಇನ್ನು ಬಣ್ಣ ಸೀರೆ ಅನ್ನೋದು ಇದೇ ಸೀರೆನೇ ಉಟ್ಕೋಬೇಕು, ಇಲ್ಲ ಡ್ರೆಸ್ ಹಾಕ್ಕೊಂಡು ಪೂಜೆ ಮಾಡಬಾರ್ದು, ಇದೇ ಬಣ್ಣದ ಡ್ರೆಸ್ ಹಾಕ್ಕೊಂಡು ಇಲ್ಲ ಸೀರೆ ಉಟ್ಕೊಂಡು ಪೂಜೆ ಮಾಡಬೇಕು ಅನ್ನೋದು ಏನೂ ಇರೋದಿಲ್ಲ. ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕಂಗೆ, ಅಂದರೆ ಈ ಟ್ರೆಂಡ್ಗೆ ತಕ್ಕಂಗೆ ಸುಮ್ಮನೆ ನಮ್ಮ ಹತ್ರ ಇರ್ತಾವಲ್ಲ ಬಣ್ಣಗಳು ಮತ್ತು ಈ ಸೀರೆ ಡ್ರೆಸ್ ಎಲ್ಲ, ಅದನ್ನು ಹಾಕ್ಕೊಂಡು ಪೂಜೆ ಮಾಡುವಂಥದ್ದು. ಇನ್ನು ಕಳಶ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದಕ್ಕೆ ಅಂತೇಳ್ಬಿಟ್ಟು ಒಂದು ಪ್ಲೇಟಿಗೆ ಐದು ಮುಷ್ಟಿಯಷ್ಟು ಅಕ್ಕಿಯನ್ನು ತಗೊಳ್ತಾ ಇದ್ದೀನಿ. ನೆಕ್ಸ್ಟು ತುಂಬಿದ ಚರಿಗೆಗೆ ಯಾವುದಾದ್ರೂ ಒಂದು ನಾಣ್ಯವನ್ನು, ನೆಕ್ಸ್ಟು ಏಲಕ್ಕಿ, ಒಂದೆರಡು ಲವಂಗವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಅರಿಶಿನ ಮತ್ತು ಕುಂಕುಮವನ್ನು ಸೇರಿಸ್ಕೊಂಡು ಒಂದು ಹೂವನ್ನು ಸೇರಿಸ್ಕೊಳ್ಳೋವಂಥದ್ದು. ನೆಕ್ಸ್ಟು ಐದು ವೀಳ್ಯದೆಲೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ ಕಳಶಕ್ಕೆ. ಸೊ ಐದು ಇಲ್ಲ ಮೂರು ಈ ಥರ ಸೇರಿಸ್ಕೋಬೋದು. ಕಳಶಕ್ಕೆ ಐದು ವೀಳ್ಯದೆಲೆಯನ್ನು ಇಟ್ಟಿದ ಮೇಲೆ ಪೂರ್ಣ ಫಲ ಅಂದರೆ ತೆಂಗಿನಕಾಯಿಯನ್ನು ಇಟ್ಕೊಂಡು ಕಳಶ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋ ಅಂಥದ್ದು. ಇನ್ನು ಒಂಬತ್ತು ದಿನಗಳ ಕಾಲ ದುರ್ಗಾದೇವಿಯನ್ನು ಪಠಿಸುತ್ತಾ ದುರ್ಗಾದೇವಿಯ ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ಫೋಟೋಗಾದರೂ ಮಾಡ್ಬೋದು, ಇಲ್ಲ ಕಳಶ ಆದರೂ ಇಟ್ಕೊಂಡು ಪೂಜೆ ಮಾಡ್ಕೊಳ್ಬೋದು. ನಾನು ಇನ್ನು ಇಲ್ಲಿ ಅರಿಶಿಣದ ಗೌರಮ್ಮನನ್ನು ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋಂಥದ್ದು ಒಂಬತ್ತು ದಿನಗಳ ಕಾಲ. ಕಳಶವನ್ನು ನಾನು ಮೊದಲಿಂದನೂ ಇಟ್ಕೊಂಡು ಪೂಜೆ ಮಾಡ್ತಾ ಇರೋದ್ರಿಂದ ಸೊ ಈಗ ಕಳಶ ಮತ್ತೆ ಚೇಂಜ್ ಮಾಡೋದಾಗಲ್ಲ. ಸೊ ಹಂಗಾಗಿ ಅರಿಶಿಣದಲ್ಲಿ ಗೌರಮ್ಮನನ್ನು ಮಾಡಿಕೊಂಡು ಅದನ್ನು ಇಟ್ಕೊಂಡು ಪೂಜೆ ಮಾಡುವಂಥದ್ದು ಒಂಬತ್ತು ದಿನಗಳ ಕಾಲ. ಸೊ ಇದೆಲ್ಲ ಮಾಡ್ಕೊಂಡಿದ್ದಾದಮೇಲೆ ಹೂವನ್ನು ಇಟ್ಕೊಂಡು ಎಲ್ಲ ಫೋಟೋಸ್ಗೂ ಪೂಜೆ ಮಾಡ್ಕೊಳ್ಳೋವಂಥದ್ದು. ಆಫ್ಟರ್ ಮ್ಯಾರೇಜ್ ಇದೇ ನಾನು ಫಸ್ಟ್ ಟೈಮು ನವರಾತ್ರಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತಾ ಇರೋದು. ಸೊ ಮದುವೆಗೆ ಮುಂಚೆ ನಾನು ಯಾವುದೇ ರೀತಿಯ ಈ ಥರ ಪೂಜೆ ಆಗಲಿ ಏನೂ ಮಾಡ್ತಾ ಇರಲಿಲ್ಲ. ಮದುವೆ ಆದಮೇಲೇನು ಅತ್ತೆ ಮನೇಲಿರೋದ್ರಿಂದ ಅತ್ತೆ ಹೇಳಿದ ಪ್ರಾಸೆಸ್ಸು ಮತ್ತು ಅವರವರ ಅತ್ತೆ ಮಾಡ್ಕೊಂಡು ಬಂದಿದ್ದ ಆಚಾರ ಹೇಗಿತ್ತೋ ಆ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದೆ. ಸೊ ಈ ವರ್ಷ ಮೊದಲಿಗೆ ನವರಾತ್ರಿ ಹಬ್ಬವನ್ನು ಈ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ. ಇನ್ನು ನೀವು ಸಂಕಲ್ಪ ಮಾಡ್ಕೊಳ್ತೀನಿ ಅನ್ನೋದಾದರೆ ಸಂಕಲ್ಪವನ್ನು ಸಹ ಮಾಡ್ಕೋಬೋದು. ಒಬ್ಬೊಬ್ಬರು ಅರಿಶಿನವನ್ನು ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ತಾರೆ, ಕೆಲವೊಬ್ಬರು ಹೂವನ್ನು ಇಟ್ಕೊಂಡು, ಇಲ್ಲ ಅಂದರೆ ಅಕ್ಷತೆ ಕಾಳು, ಕುಂಕುಮ, ಒಂದು ಕಾಯಿನನ್ನು ಇಟ್ಕೊಂಡು ಸಂಕಲ್ಪವನ್ನು ಸಹ ಮಾಡ್ಕೋಬೋದು. ಈ ರೀತಿಯಾಗಿ ಪೂಜೆ ಮಾಡ್ಕೊಂಡಿದ್ದಾದಮೇಲೆ ಮಂಗಳಾರತಿಯನ್ನು ತಗೊಂಡು ನಾನು ಪಾಲಿಸ್ಕೊಂಡು ಬಂದಿರುವಂತಹ ನಿಯಮ ಇದು. ಅರಿಶಿನ ಕುಂಕುಮವನ್ನು ತಾಳಿಗೆ ಹಚ್ಕೊಂಡು ಆಮೇಲೆ ನಾವು ಹಚ್ಕೊಳ್ಳೋವಂಥದ್ದು. ಸೊ ಇದಿಷ್ಟು ಪೂಜೆ ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ಗೆ ಅಂತೇಳ್ಬಿಟ್ಟು ಅವಲಕ್ಕಿ ಮತ್ತು ಮಿರ್ಚಿ ಮಾಡಿದ್ದೆ. ಇವತ್ತಿನ ವ್ಲಾಗ್ ಇಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಂದರೆ ನಾಳೆ ನವರಾತ್ರಿಯ ಹಬ್ಬ ಎರಡನೇ ದಿನ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತೀರಿ.